ವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಶ್ರೀಕೃಷ್ಣಂ ವಂದೇ ಜಗದ್ಗುರುಂ. ಜೈ ಶ್ರೀ ಕೃಷ್ಣ. ನಾವು ಹನ್ನೆರಡನೇ ಅಧ್ಯಾಯ ಭಕ್ತಿಯೋಗದ ಹದಿಮೂರು, ಹದಿನಾಲ್ಕು, ಹದಿನೈದನೇ ಶ್ಲೋಕಗಳನ್ನು ಇವತ್ತು ನೋಡುವ. ಅದ್ವೇಷ್ಟ ಸರ್ವಭೂತಾನಾಂ ಮೈತ್ರಃ ಕರುಣ ಏವ ಚ ನಿರ್ಮಮೋ ನಿರಹಂಕಾರಃ ಸಮದುಃಖ ಸುಖ ಕ್ಷಮೀ. ಇಲ್ಲಿ ಅದ್ವೇಷ್ಟ, ಅದ್ವೇಷ್ಟ ದ ಮತ್ತೆ ವೇ ದೀರ್ಘಾಕ್ಷರ, ಶು ಷಣ್ಮುಖ ಶ, ಟಾ ಟಾ ಸೇಮ್ ಒಂದೇ ಪ್ಲೇಸಲ್ಲಿ ಬರ್ತದೆ ನಾಲಿಗೆ, ಶು ಮತ್ತೆ ಟಾ. ಅದ್ವೇಷ್ಟ ಸರ್ವಭೂತಾನ, ಸರ್ವ ಸರ್ವ ವಾಕಾರದ ನಂತರ ಅರ್ಕಾರ ಒತ್ತಿದೆ, ಋಕಾರವನ್ನು ವಾದ ಮೊದಲೇ ತಕೊಳ್ಳಿ. ಭೂತಾನ ಭೂ ಮಹಾಪ್ರಾಣ ದೀರ್ಘಾಕ್ಷರ, ತಾ ದೀರ್ಘಾಕ್ಷರ, ನಾ ದೀರ್ಘಾಕ್ಷರ. ಸರ್ವಭೂತಾನ ಅನುಸ್ವರದ ಉಚ್ಚಾರಣೆ ಮ, ಮುಂದಿನ ಅಕ್ಷರ ಮ ಇದೆ. ಮೈತ್ರಕ್ ಮೈ ಮ ಪ್ಲಸ್ I, my I ದೀರ್ಘಾಕ್ಷರ, ಮೈತ್ರಕ್ ತ ಮತ್ತೆ ರ ಎರಡು ಅಕ್ಷರಗಳಿದೆ ಅಲ್ಲಿ, ಸಂಯುಕ್ತಾಕ್ಷರ ಅಂತ ಹೇಳ್ತೇವೆ. ಮೈತ್ರಕ್ ಅಲ್ಲಿ ವಿಸರ್ಗದ ಉಚ್ಚಾರಣೆ ಖ, ಮುಂದಿನ ಅಕ್ಷರ ಕ ಇದೆ. ಮೈತ್ರಕ್ ಕರುಣ ಏವ ಚ, ಕರುಣ ಎಲ್ಲ ಹ್ರಸ್ವ, ಏ ದೀರ್ಘಾಕ್ಷರ, ವಚ ಎರಡು ದೀರ್ಘ ಎರಡು ಹ್ರಸ್ವಾಕ್ಷರಗಳು. ನಿರ್ಮಮೋ, ನಿರ್ಮಮೋ ಋಕಾರವನ್ನ ಮಾದಿಂದ ಮೊದಲೇ ತಕೊಳ್ಳಿ, ಮಾದ ನಂತರ ಅರ್ಕಾರ ಒತ್ತಿದೆ. ನಿರ್ಮಮೋ ದೀರ್ಘಾಕ್ಷರ. ನಿರಹಂಕಾರಸ್, ನಿರಹಂಕಾರಸ್ ನಿರ ಹ, ಹಾದ ನಂತರ ಅನುಸ್ವಾರದ ಉಚ್ಚಾರಣೆ ங, ಮುಂದಿನ ಅಕ್ಷರ ಕ ಇದೆ. ನಿರಹಂಕಾರಸ್ಕಾರ ಅನಂತರ ವಿಸರ್ಗದ ಉಚ್ಚಾರಣೆ ಸ್, ಮುಂದಿನ ಅಕ್ಷರ ಸ ಇದೆ. ನಿರಹಂಕಾರ ಸಮದುಃಖ, ಸಮದುಃಖ ಸುಖ ಕ್ಷಮಿ, ಸಮದುಃಖ ದು ವಿಸರ್ಗದ ಉಚ್ಚಾರಣೆ ಖ ಮತ್ತೆ ಖ ಇದೆ. ಸುಖ ನಂತರ ಸುಖ, ಸುಖ ಆದ ನಂತರ ಅಲ್ಲಿ ಹ ವಿಸರ್ಗದ ಉಚ್ಚಾರಣೆ ಹ, ಸುಖ ಕ್ಷಮಿ, ಕ ಮತ್ತೆ ಷ ಎರಡು ಅಕ್ಷರಗಳು ಸೇರಿದೆ ಅಲ್ಲಿ, ಸಂಯುಕ್ತ ಅಕ್ಷರಗಳು. ಸುಖ ಕ್ಷಮೀ ದೀರ್ಘಾಕ್ಷರ ಮೀ. ಅದ್ವೇಷ್ಟ ಸರ್ವಭೂತಾನಾಂ ಮೈತ್ರಃ ಕರುಣ ಏವ ಚ ನಿರ್ಮಮೋ ನಿರಹಂಕಾರ ಸಮದುಃಖ ಸುಖ ಕ್ಷಮೀ. ಇಲ್ಲಿ ಇವಾಗ ಒಂದು ಚರಣ ನಾನು ಹೇಳ್ತೇನೆ, ನೀವು ನನ್ನನ್ನು ನಾನು ಹೇಳಿದ ನಂತರ ನೀವು ಹೇಳಿ. ಅದ್ವೇಷ್ಟಾ ಸರ್ವಭೂತಾನಾಂ ಮೈತ್ರಃ ಕರುಣ ಏವ ಚ ನಿರ್ಮಮೋ ನಿರಹಂಕಾರಸ್ ಸಮದುಃಖ ಸುಖ ಕ್ಷಮಿ. ಎರಡು ಚರಣ ಸೇರಿಸಿ ಹೇಳುವ. ಅದ್ವೇಷ್ಟಾ ಸರ್ವಭೂತಾನಾಂ ಮೈತ್ರಃ ಕರುಣ ಏವ ಚ ನಿರ್ಮಮೋ ನಿರಹಂಕಾರಃ ಸಮದುಃಖ ಸುಖ ಕ್ಷಮಿ. ಈಗ ನಾಲ್ಕು ಚರಣ ಸೇರಿಸಿ ಹೇಳುವ. ಅದ್ವೇಷ್ಟಾ ಸರ್ವಭೂತಾನಾಂ ಮೈತ್ರಃ ಕರುಣ ಏವ ಚ ನಿರ್ಮಮೋ ನಿರಹಂಕಾರಃ ಸಮದುಃಖ ಸುಖ ಕ್ಷಮೀ. ಓಕೆ, ಇನ್ನು ಹದಿನಾಲ್ಕನೇ ಶ್ಲೋಕ. ಸಂತುಷ್ಟ ಸತತಂ ಯೋಗಿ ಯತಾತ್ಮಾ ದೃಢನಿಶ್ಚಯಃ ಮಯ್ಯರ್ಪಿತಮನೋ ಬುದ್ಧಿರ್ ಯೋ ಮದ್ಭಕ್ತಃ ಸ ಮೇ ಪ್ರಿಯಃ. ಸಂತುಷ್ಟ ಸತತಂ ಯೋಗಿ. ಸಂತುಷ್ಟ ಸಾದ ನಂತರ ಅನುಸ್ವಾರದ ಉಚ್ಚಾರಣೆಯನ್ನು ಸಂತುಷ್ಟ, ತು ಮತ್ತೆ ಶು ಟ, ಶು ಮತ್ತೆ ಟ ಎರಡು ಅಕ್ಷರಗಳು ಸೇರಿದೆ. ಶ ಷಣ್ಮುಖ ಶ ಟ. ಸಂತುಷ್ಟ ಸಾದ ನಂತರ ವಿಸರ್ಗದ ಉಚ್ಚಾರಣೆ ಸ್, ಅದನ್ನ ಮುಂದಿನ ಅಕ್ಷರ ಸ ಇದೆ. ಸಂತುಷ್ಟ ಸತತೈ, ಸತತ ನಂತರ ವಿಸರ್ಗದ ಉಚ್ಚಾರಣೆ ಅನುಸ್ವಾರದ ಉಚ್ಚಾರಣೆ ಈ, ಮುಂದಿನ ಅಕ್ಷರ ಯೋಗಿದೆ. ಎಲ್ಲಿ ಅರ್ಧ ಅಕ್ಷರ ಅದೇ ಬರ್ತದೆ. ವಲಯ, ವಾ ಬಂದ್ರೆ ಕೂಡ ವ್, ಲ ಬಂದ್ರೆ ಲ್, ಯಾ ಬಂದ್ರೆ you. Okay, ಅನುಸ್ವಾರದ ನಂತರ ವಲಯ ಬಂದ್ರೆ ಅದರದ್ದೇ ಅರ್ಧವನ್ನ ತಗೊಳ್ತೇವೆ. ಅದಕ್ಕೆ ಸಂತುಷ್ಟ ಸತತೈ ತಾದ ನಂತರ ಅನುಸ್ವಾರದ ಉಚ್ಚಾರಣೆ ಯು, ಮುಂದಿನ ಅಕ್ಷರ ಯೋ ಇದೆ. ಯೋಗಿ, ಯೋ ದೀರ್ಘಾಕ್ಷರ, ಗೀ ದೀರ್ಘಾಕ್ಷರ. ಯಥಾತ್ಮ, ಯಥಾತ್ಮ ತಾ ದೀರ್ಘಾಕ್ಷರ, ತ ಮತ್ತೆ ಮಾ ಎರಡು ಅಕ್ಷರಗಳು ಸೇರಿದೆ. ದೃಢ ನಿಶ್ಚಯ, ದೃಢ ದ ಮತ್ತೆ ಋ, ದ್ರಾಲ ದೃ, ದೃಢ ದೃಢ ಢ ಮಹಾಪ್ರಾಣ. ನಿಶ್ಚಯ ನಿಶ್ಚಯ ನಿಶ್ ಶು ಮತ್ತೆ ಚ ಎರಡು ಅಕ್ಷರಗಳು ಸೇರಿದೆ. ಯಹ ಯ ಆದ ನಂತರ ವಿಸರ್ಗದ ಉಚ್ಚಾರಣೆ ಹ. ಸಂತುಷ್ಟ ಸತತಂಯೋಗಿ ಯತಾತ್ಮ ದೃಢ ನಿಶ್ಚಯ ಮಯ್ಯರ್ಪಿತ ಮನೋಬುದ್ಧಿರ್ ಮಯ್ಯರ್ಪಿತ ಮಯ್ಯ ಯು ಮತ್ತೆ ಯ ಎರಡು ಅಕ್ಷರಗಳು ಸೇರಿದೆ. ಮಯ್ಯರ್ಪಿತ ನಂತರ ಅಲ್ಲಿ ಪಿಯ ನಂತರ ಅರ್ಕಾರ ಒತ್ತು ಋಕಾರವನ್ನ ಮೊದಲೇ ತಗೊಳ್ಳಿ. ಮಯ್ಯರ್ಪಿತ ಮನೋಬುದ್ಧಿರ್ ಮನೋ ದೀರ್ಘಾಕ್ಷರ ಬುದ್ಧಿರ್ ಬು ಆ ನಂತರ ದ ಮತ್ತೆ ಮಹಾಪ್ರಾಣ ಧಿ ಬುದ್ಧಿರ್ ಎರಡು ಬೇರೆ ಬೇರೆ ಅಕ್ಷರಗಳು. ದ ಮತ್ತೆ ಧಿ ಮಹಾಪ್ರಾಣ ದ ಮಹಾಪ್ರಾಣ ಅಲ್ಲ ಅಲ್ಪಪ್ರಾಣ, ಇಲ್ಲಿ ಮಹಾಪ್ರಾಣ ಅಡಿ ಒತ್ತಿದೆ. ಬುದ್ಧಿರ್ ಅಲ್ಲಿ ವಿಸರ್ಗದ ಉಚ್ಚಾರಣೆ ಋ, ಅಲ್ಲಿ ಅನುಸ್ವಾರ ಬಂದ್ರೆ ಈ ಆಗ್ತದೆ, ಇಲ್ಲಿ ವಿಸರ್ಗ ವಿಸರ್ಗ ಬಂದ್ರೆ ಋ ಆಗ್ತದೆ ಯೋ ಇರುವಾಗ. ಮಯ್ಯರ್ಪಿತ ಮನೋಬುದ್ಧಿರ್ ಯೋ ಮದ್ಭಕ್ ಯೋ ಒಂದೇ ಒಂಟಿ ಪದ ಅದನ್ನ ಒಟ್ಟಿಗೆ ಸೇರಿಸಿಕೊಳ್ಳಿ. ಯೋ ದೀರ್ಘಾಕ್ಷರ ಮದ್ಭಕ್ತ ಸಮೇ ಪ್ರಿಯ ಮದ್ ಮದ್ ಭಕ್ತ ಸಮೇ ಪ್ರಿಯ ದ ಮತ್ತೆ ಭ ಎರಡು ಮಹಾಪ್ರಾಣ ಭ ಮದ್ಭಕ್ತಸ್ ಕ ಮತ್ತೆ ತ ನಂತರ ವಿಸರ್ಗದ ಉಚ್ಚಾರಣೆ ಸ್ ಮುಂದಿನ ಅಕ್ಷರ ಸ ಇದೆ. ಮದ್ಭಕ್ತ ಸಮೇ ಪ್ರಿಯ ಸಮೇ ಪ್ರಿಯ ಮೇ ದೀರ್ಘಾಕ್ಷರ ಸ ನಂತರ ಮೇ ಒಟ್ಟಿಗೆ ಹೇಳಿ ಸಮೇ ಪ್ರಿಯ ಪು ಮತ್ತೆ ರಿ ನಂತರ ಯಾದ ನಂತರ ವಿಸರ್ಗದ ಉಚ್ಚಾರಣೆ ಹ. ಸಂತುಷ್ಟ ಸತತಯೋಗಿ ಯತಾತ್ಮ ದೃಢ ನಿಶ್ಚಯ ಮಯ್ಯರ್ಪಿತ ಮನೋಬುದ್ಧಿರ್ ಯೋ ಮದ್ಭಕ್ತ ಸಮೇ ಪ್ರಿಯಃ. ಈಗ ಒಂದು ಚರಣ ನಾನು ಹೇಳ್ತೇನೆ, ನಂತರ ನೀವು ನನ್ನನ್ನು ಫಾಲೋ ಮಾಡಿ. ಸಂತುಷ್ಟ ಸತತಯೋಗಿ ಯತಾತ್ಮ ದೃಢ ನಿಶ್ಚಯ ಮಯ್ಯರ್ಪಿತ ಮನೋಬುದ್ಧಿರ್ ಯೋ ಮದ್ಭಕ್ತ ಸಮೇ ಪ್ರಿಯಃ. ಎರಡು ಚರಣ ಸೇರಿಸಿ ಹೇಳುವ. ಸಂತುಷ್ಟ ಸತತಯೋಗಿ ಯತಾತ್ಮ ದೃಢ ನಿಶ್ಚಯ ಮಯ್ಯರ್ಪಿತ ಮನೋಬುದ್ಧಿರ್ಯೋ ಮದ್ಭಕ್ತ ಸಮೇ ಪ್ರಿಯಃ.
ನಾಲ್ಕು ಚರಣ ಸೇರಿಸಿ ಹೇಳುವ. ಸಂತುಷ್ಟ ಸತತಂ ಯೋಗಿ ಯತಾತ್ಮಾ ದೃಢ ನಿಶ್ಚಯ ಮಯ್ಯರ್ಪಿತ ಮನೋಬುದ್ಧಿರ್ ಯೋ ಮದ್ಭಕ್ತಃ ಸ ಮೇ ಪ್ರಿಯಃ. ಓಕೆ, ಇನ್ನು ಹದಿನೈದನೇ ಅಧ್ಯಾಯ ಹತ್ ಸಾರಿ ಹದಿನೈದನೇ ಶ್ಲೋಕ. ಯಸ್ಮಾನ್ನೋ ದ್ವಿಜತೆ ಲೋಕೋ ಲೋಕಾನ್ನೋ ದ್ವಿಜತೆ ಚ ಯಃ ಹರ್ಷಾಮರ್ಷ ಭಯೋದ್ವೇಗೈರ್ಮುಕ್ತೋ ಯಃ ಸ ಚ ಮೇ ಪ್ರಿಯಃ. ಯಸ್ಮಾನ್ನೋ ಸ ಮತ್ತೆ ಮಾ ದೀರ್ಘಾಕ್ಷರಗಳು, ನೋ ನ ಮತ್ತೆ ನೋ ಎರಡು ಅಕ್ಷರಗಳು ಸೇರಿದೆ ದೀರ್ಘಾಕ್ಷರ, ದ್ವಿಜತೆ ದ ಮತ್ತೆ ವಿ ಎರಡು ಅಕ್ಷರ ಸೇರಿದೆ, ಜತೆ ತೇ ದೀರ್ಘಾಕ್ಷರ, ಲೋಕೋ ದೀರ್ಘಾಕ್ಷರ, ಲೋಕಾನ್ನೋ ಲೋಕಾ ದೀರ್ಘಾಕ್ಷರ, ನ ಪ್ಲಸ್ ಓ ನೋ ನೋ ಎರಡು ಅಕ್ಷರಗಳು ಸೇರಿದೆ, ನ ಮತ್ತೆ ನೋ ದೀರ್ಘಾಕ್ಷರ, ದ್ವಿಜತೆ ದ ಮತ್ತೆ ವಿ ಎರಡು ಅಕ್ಷರ ಸೇರಿದೆ, ತೇ ದೀರ್ಘಾಕ್ಷರ, ಚಯಃ ಚ ಆದ ನಂತರ ಯಾದ ನಂತರ ವಿಸರ್ಗದ ಉಚ್ಚಾರಣೆ ಹ. ಯಸ್ಮಾನ್ನೋ ದ್ವಿಜತೆ ಲೋಕೋ ಲೋಕಾನ್ನೋ ದ್ವಿಜತೆ ಚಯಃ. ಓಕೆ, ಹರ್ಷಾಮರ್ಷ ಭಯೋದ್ವೇಗೈರ್. ಹರ್ಷ ಶಾದ ನಂತರ ಅರ್ಕಾರ ಒತ್ತು, ಅದನ್ನು ಋಕಾರವನ್ನು ಶಾದ ಮೊದಲೇ ತಗೊಳ್ಳಿ. ಹರ್ಷ ದೀರ್ಘಾಕ್ಷರ, ಮರ್ಷ ಮಾದ ನಂತರ ಅರ್ಕಾರ ಒತ್ತು, ಮಾದ ನಂತರ ಋಕಾರವನ್ನು ತಗೊಳ್ಬೇಕು, ಶಾದ ನಂತರ ಅರ್ಕಾರ ಒತ್ತಿದೆ. ಹರ್ಷ ಮರ್ಷ ಭಯೋ ಭ ಮಹಾಪ್ರಾಣ ಯೋ ದೀರ್ಘಾಕ್ಷರ, ದ್ವೇಗೈರ್ ದ ಮತ್ತೆ ವೇ ದೀರ್ಘ ಎರಡು ಅಕ್ಷರಗಳು ಸೇರಿದೆ. ಭಯೋದ್ವೇ ಗೈರ್ ಗ ಮತ್ತೆ ಐ ಎರಡು ಅಕ್ಷರಗಳು ಸೇರಿದೆ. ಐ ಅದು ದೀರ್ಘಾಕ್ಷರ, ಐ ದ್ವೇ ಗೈರ್ ಅಲ್ಲಿ ವಿಸರ್ಗದ ಉಚ್ಚಾರಣೆ ರು, ಮುಂದಿನ ಅಕ್ಷರ ಮು ಇದೆ. ವಿಸರ್ಗದ ಉಚ್ಚಾರಣೆ ಅನುಸ್ವಾರದ ಉಚ್ಚಾರಣೆ ಅಲ್ಲ, ಅನುಸ್ವಾರ ಬಂದ್ರೆ ಮು ಬಂದ್ರೆ ಅಲ್ಲಿ ಮು ಬರ್ತದೆ. ಓಕೆ, ಇಲ್ಲಿ ವಿಸರ್ಗ, ವಿಸರ್ಗದ ಉಚ್ಚಾರಣೆ ರು ಬರೋದು, ಮುಂದಿನ ಅಕ್ಷರ ಮು ಇದ್ರೆ. ದ್ವೇಗೈರ್ ಮುಕ್ತೋ, ಮುಕ್ತೋ ಕ ಮತ್ತೆ ತೋ ದೀರ್ಘಾಕ್ಷರ. ಯಸ್ ಸ ಚ ಮೇ ಪ್ರಿಯ ಯಾದ ನಂತರ ವಿಸರ್ಗದ ಉಚ್ಚಾರಣೆ ಸ, ಮುಂದಿನ ಅಕ್ಷರ ಸ ಇದೆ. ಯಸ್ ಸ ಚ ಮೇ ಪ್ರಿಯ ಖ ಬಂದ್ರೆ ಖ ಮತ್ತು ಕಾ ಬಂದ್ ಮುಂದಿನ ಅಕ್ಷರ ವಿಸರ್ಗದ ನಂತರ ಕಾ ದ ಮುಂದಿನ ಅಕ್ಷರ ಬಂದ್ರೆ ಖ ಇರ್ತದೆ. ಇಲ್ಲಿ ಸಾ ಬಂದಿದೆ, ಅಲ್ಲಿ ಖ ಇದೆ. ಅನ್ ಹಾಗೆ ಇಲ್ಲಿ ಮ ಯೋ ಎಲ್ಲ ಬಂದ್ರೆ ರು ಬರ್ತದೆ. ಮುಂದಿನ ಹಿಂದಿನ ಶ್ಲೋಕದಲ್ಲಿ ಬುದ್ಧಿರ್ಯೋ ಬಂತಲ್ಲ ಹಾಗೆ ಯೋಗ ಭಯೋದ್ವೇಗೈರ್ಮುಕ್ತೋ ಯಸ್ಸ ಚ ಮೇ ಪ್ರಿಯ. ಮೇ ಪ್ರಿಯ ಪು ಮತ್ತೆ ರಿ ಸೇರಿದ ಯಾದ ನಂತರ ಅನು ವಿಸರ್ಗದ ಉಚ್ಚಾರಣೆ ಹ. ಯಸ್ಮಾನ್ನೋ ದ್ವಿಜತೆ ಲೋಕೋ ಲೋಕಾನ್ನೋ ದ್ವಿಜತೆ ಚ ಯಃ ಹರ್ಷಾಮರ್ಷ ಭಯೋದ್ವೇಗೈರ್ಮುಕ್ತೋ ಯಸ್ಸ ಚ ಮೇ ಪ್ರಿಯಃ. ಈಗ ಒಂದೊಂದೇ ಚರಣ ಹೇಳಿಕೊಂಡು ಹೋಗುವ. ಯಸ್ಮಾನ್ನೋ ದ್ವಿಜತೆ ಲೋಕೋ ಯಸ್ಮಾನ್ ಲೋಕಾನ್ನೋ ದ್ವಿಜತೆ ಚ ಯಃ ಹರ್ಷಾಮರ್ಷ ಭಯೋದ್ವೇಗೈರ್ ಮುಕ್ತೋ ಯಸ್ಸ ಚ ಮೇ ಪ್ರಿಯಃ. ಎರಡು ಚರಣ ಸೇರಿಸಿ ಹೇಳುವ. ಯಸ್ಮಾನ್ನೋ ದ್ವಿಜತೆ ಲೋಕೋ ಲೋಕಾನ್ನೋ ದ್ವಿಜತೆ ಚ ಯಃ ಹರ್ಷಾಮರ್ಷ ಭಯೋದ್ವೇಗೈರ್ಮುಕ್ತೋ ಯಸ್ಸ ಚ ಮೇ ಪ್ರಿಯಃ. ನಾಲ್ಕು ಅಕ್ಷ ಚರಣ ಸೇರಿಸಿ ಹೇಳುವ. ಯಸ್ಮಾನ್ನೋ ದ್ವಿಜತೆ ಲೋಕೋ ಲೋಕಾನ್ನೋ ದ್ವಿಜತೆ ಚ ಯಃ ಹರ್ಷಾಮರ್ಷ ಭಯೋದ್ವೇಗೈರ್ಮುಕ್ತೋ ಯಸ್ಸ ಚ ಮೇ ಪ್ರಿಯಃ. ಇವ ಹದಿನೈದು ಇವತ್ತಿನ ಮೂರು ಶ್ಲೋಕಗಳು ಆಯಿತು. ಈಗ ಪ್ರೇಯರ್ ಹೇಳುವ. ಯೋಗೇಶಂ ಸಚ್ಚಿದಾನಂದಂ ವಾಸುದೇವಂ ವ್ರಜಪ್ರಿಯಂ ಧರ್ಮ ಸಂಸ್ಥಾಪಕಂ ವೀರಂ ಕೃಷ್ಣಂ ವಂದೇ ಜಗದ್ಗುರುಂ. ಶ್ರೀಕೃಷ್ಣಂ ವಂದೇ ಜಗದ್ಗುರುಂ. ಓಂ ಶ್ರೀ ಕೃಷ್ಣಾರ್ಪಣಮಸ್ತು.